ಪಂಡರಾಪುರದಾಗ ಒಂದು ನಿಜವಾದ ಘಟನೆ ಆಗೈತ್ರಿ. ಒಂದು ಗ ಅಜ್ಜ ಅಜ್ಜಿ ಒಂದು ಜ್ಯುವೆಲರಿ ಅಂಗಡಿ ಹೋಗ್ತಾರೆ, ಅಂದ್ರೆ ಬಂಗಾರ ಅಂಗಡಿ ಹೋಗ್ತಾರೆ. ಆ ಅಜ್ಜಿಗೆ ಆಸೆ ಏನಿರ್ತೈತಿ ಅಂದ್ರ, ಅವನ ರೊಕ್ಕದ್ಲೆ ಆ ಅವನ ಹೆಂಡತಿಗ ಒಂದ್ ತಾಳ್ಯಾಗಿನರು ಗುಂಡು ಕೊಡ್ಸ್ಬೇಕ ಅಥವಾ ತಾಳಿಯಲ್ಲಿರೋ ಒಂದು ಚೈನ್ ಮಾಡಿಸ್ಬೇಕಂತೆಲ್ಲ ಒಂದೇ ಆಸೆ ಇಟ್ಕೊಂಡ. ಆ ಅಜ್ಜನ್ಗ ಗೊತ್ತಿಲ್ರಿ, ಯಾಕಂದ್ರೆ ಇವತ್ತಿನ ಕಂಡೀಷನ್ ಏನೈತಿ, ಮಾರ್ಕೆಟ್ನಾಗ ಗೋಲ್ಡ್ ಪ್ರೈಸ್ ಏನೈತಿ ಅದೇನು ಗೊತ್ತಿಲ್ಲ. ಕೇವಲ ಬರೀ ಹದಿನಾರು ನೂರ ಐವತ್ತು ರೂಪಾಯಿ ಅಷ್ಟು ಅಮೌಂಟ್ ಇಟ್ಕೊಂಡ ಒಂದು ಬಂಗಾರದ ಅಂಗಡಿ ಹೋಗ್ತಾರ್ರಿ. ಸೊ ಹೋದಾಗ ಅಲ್ಲಿ ಬಂಗಾರದ ಅಂಗಡಿ ಒಬ್ಬ ಮಾಲಕ್ ಅದಾನಲ್ರಿ, ಸೊ ಲಿಟರಲಿ ಅವ್ನಿಗೆ ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲೋ ಒಂದ್ ಕಡೆ ಇವತ್ತಿನ ದಿವಸ ಎಲ್ಲಾರು ಬಿಸ್ನೆಸ್ ಬಿಸ್ನೆಸ್ ಅನ್ನೋ ಇದ್ರಾಗ ಒಂದೆಲ್ಲೋ ಒಂದ್ ಕಡೆ ನಮ್ತನ ಅಂತ ಮರ್ತು ಬಿಡ್ತೀವಿ, ಅಥವಾ ಒಂದು ಕರುಣೆ ಅಥವಾ ಒಂದು ಪ್ರೀತಿ, ಒಂದು ಮಮಕಾರ ಎಲ್ಲ ಒಂದ್ ಕೂಡ ಎಲ್ಲಾರು ಮರ್ತು ಬಿಟ್ಟಾಗ ಆ ಒಂದು ಮನುಷ್ಯ, ಆ ಆ ಜ್ಯುವೆಲರಿ ಶಾಪ್ ಅಂಗಡಿ ಓನರ್ ಏನ್ ಮಾಡ್ದ ಅಂದ್ರ, ಆ ಅವ್ರಗ ಆ ಚೇನು ಕೊಟ್ಟ, ಪ್ಲಸ್ ಆ ಮಂಗಲ್ಯ ಎರಡು ಇರ್ತಾವಲ್ರಿ ಅವು ಅವನು ಕೊಟ್ರ. ಸೊ ಎಲ್ಲ ಒಂದ್ ಕಡೆ ಹೇಳಕ್ ಇಷ್ಟಪಡ್ತೀನಿ, ಆ ಅಜ್ಜಿಗ್ ಗೊತ್ತಿಲ್ಲ. ಸೊ ಅಜ್ಜ ಏನ್ ಮಾಡ್ದ ಅಂದ್ರ ಅಮೌಂಟ್ ಅಷ್ಟು ತೋರಿ ಅಂತ ಕೊಟ್ಟ. ಸೊ ಅದ್ರಾಗ ಏನ್ ಮಾಡ್ದ ಅಂದ್ರ ಆ ಮಾಲಕ್ ಆ ಬರೇ ಎಲ್ಲಾ ಅಮೌಂಟ್ ವಾಪಸ್ ಕೊಟ್ಟ, ಬರೀ ಕೇವಲ ಹತ್ತತ್ತು ರೂಪಾಯಿ ಅಂದ್ರ ಇಪ್ಪತ್ತು ರೂಪಾಯಿ ಬರೀ ಇಸ್ಕೊಂಡ. ಅಂದ್ರೆ ಎಲ್ಲ ಒಂದ್ ಕಡೆ ಹೇಳಕ್ ಇಷ್ಟಪಡ್ತೀನಿ, ಆ ಅವ್ನ್ ಹೇಳ್ ಕಳ್ಸ್ಬೋದಿತ್ತು, ಇಲ್ರಿ ಅಜ್ಜಾರ ನೀವು ಕಾಲ ಬೇರೆ ಈ ಕಾಲ ಬೇರೆ, ಯಾಕಂದ್ರ ಅವಾಗಿನ ರೇಟ್ ಬೇರೆ ಇತ್ತು ಗೋಲ್ಡ್ ರೇಟ್, ಇವತ್ತಿನ ಗೋಲ್ಡ್ ರೇಟ್ ಬೇರೆ ಐತಿ ಅಂತ ಹೇಳ್ಬೋದಿತ್ತ. ಅದನ್ನು ತಲೆಯಾಗಿಲ್ಲಾರ್ದಂಗ್ ಡೈರೆಕ್ಟ್ ಆ ಮಂಗಲ್ಯ ಸರ ಕೊಟ್ಟ ಕೇವಲ ಇಪ್ಪತ್ತು ರೂಪಾಯಿ ಕೊಟ್ಟ ಆ ಇಸ್ಕೊಂಡ್ ಕಳಿಸ್ತಾನಲ್ಲ, ಅದು ಬೇಕಂತೇನ್ರಿ. ಆಮೇಲೆ ಇಂಟರ್ವ್ಯೂ ಮಾಡಿದಾಗ ಕೆಲವು ಮಂದಿ ಅಂದ್ರ ಅಂತ, ಎದಕ್ ಹೆಂಗ್ ಕೊಟ್ರಿ ಅಂದ್ರೆ ಲಿಟರಲಿ ಹೇಳ್ತೀನಿ, ಅವ್ರ ಕಣ್ಣಾಗ ಆ ಆ ಜ್ಯುವೆಲರಿ ಓನರ್ ಕಣ್ಣಾಗ ಆ ಇಬ್ರು ಗಂಡ ಹೆಂಡತಿ ಪಾಂಡುರಂಗ ರುಕ್ಮಿಣಿ ಇಬ್ರು ದೇವ್ರ ಕಂಡಂಗ ಅನ್ಸಿದ್ರಂತ. ಯಾಕಂದ್ರೆ ಲಿಟ್ರಲಿ ಹೇಳ್ತೀನಿ, ಎಲ್ಲ ಒಂದ್ ಕಡೆ ಇವತ್ತಿನ ಜನರೇಷನ್ ಬರೀ ಬಿಸ್ನೆಸ್ ಅನ್ನೋ ಹೊಡೆದಾಡೋ ಜನರೇಷನ್ದಾಗ ಆ ಮನುಷ್ಯಂಗೆ ಒಂದು ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ಲ ಒಂದ್ ಕಡೆ ಇಂಥವ್ರು ಬೇಕಂತೇನ್ರಿ. ಯಾಕಂದ್ರೆ ನಮ್ ಕಡೆ ಬರೀ ಇವತ್ತಿನ ದಿವಸ ಹೆಂಗಪ್ಪ ಅಂದ್ರೆ ಇವತ್ತಿನ ದಿವಸ ಬರೀ ರೊಕ್ಕ ರೀ. ಸೊ ಅಂತದ್ರಾಗ ಎಲ್ಲ ಒಂದ್ ಕಡೆ ಈ ಮನುಷ್ಯ ಆ ಅಷ್ಟು ಪ್ರೀತಿಯಿಂದ ಇಡೀ ಇವತ್ತಿನ ನೋಡ್ರಿ ಇಂಡಿಯಾ ಲೆವೆಲ್ ಫೇಮಸ್ ಆದ. ಸೊ ಒಳ್ಳೆಯವ್ರ್ ಮಾಡ್ಕೊಂತ ಹೋದ್ರೆ ಒಳ್ಳೇದಾಕೇತ್ ಅಂತ ಹೇಳಾರಂತ್ರಿ. ಸೊ.